ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿರುವ ಐತಿಹಾಸಿಕ ಶ್ರೀ ಶಿಲಾಮಠದಲ್ಲಿ ಶ್ರೀ ಉಮಾಮಹೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ 2025ರ ಭಕ್ತಿಭಾವ, ಧಾರ್ಮಿಕ ವೈಭವ ಹಾಗೂ ಸಾಂಸ್ಕೃತಿಕ ಸಂಭ್ರಮದೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಯಡಿಯೂರು ಕ್ಷೇತ್ರದ ಶ್ರೀ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಹಿರೇಮಠ ತಪೋವನ ತುಮಕೂರಿನ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿ, ಪ್ರಸ್ತುತ ಯುಗದಲ್ಲಿ ತಂತ್ರಜ್ಞಾನ ಮಿತಿಯಲ್ಲಿರಬೇಕು, ಸಾಂಸ್ಕೃತಿಕ ಹಾಗೂ ಪಾರಂಪರಿಕ ಬದುಕಿಗೆ ಮರಳುವುದು ಅತ್ಯವಶ್ಯಕ ಎಂದು ಸಂದೇಶವನ್ನ ನೀಡಿದ್ದಾರೆ. ವೀರಶೈವ ಲಿಂಗಾಯತ ಧರ್ಮದ ಶಕ್ತಿ ಶಿವ ತತ್ವ, ಮಹಿಳೆಗೆ ನೀಡುವ ಆದ್ಯತೆ ಹಾಗೂ ಲಿಂಗಧಾರಣೆಯ ವಿಶಿಷ್ಟ ಸಂಸ್ಕಾರದ ಮಹತ್ವವನ್ನ ವಿವರಿಸಿದ್ದಾರೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ತಾವರೆಕೆರೆ ಶ್ರೀ ಶಿಲಾಮಠದ ಪೂಜ್ಯರು ಹಾಗೂ ಚನ್ನಗಿರಿ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಘಟಕದ ಗೌರವಾಧ್ಯಕ್ಷರಾದ ಡಾಕ್ಟರ್ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಗಳು ನೀಡಿದ್ದಾರೆ. ಸಮಾಜ ಸೇವೆಗೆ ಗಣನೀಯ ಕೊಡುಗೆ ನೀಡಿದವರಿಗೆ ಪ್ರತಿ ವರ್ಷ ಪ್ರಶಸ್ತಿ ನೀಡಲಾಗ್ತಾ ಇದೆ ಎಂದರು. ಈ ವರ್ಷದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಪ್ರಶಸ್ತಿಯನ್ನ ಉಡುಪಿ ಆದರ್ಶ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಜಿಎಸ್ ಚಂದ್ರಶೇಖರ್ ಅವರಿಗೆ ಪ್ರದಾನಿಸಿ ಗೌರವಿಸಲಾಯಿತು. ಮಾನವೀಯ ವೈದ್ಯಕೀಯ ಸೇವೆಗೆ ಈ ಗೌರವ ಸಂದಿದೆ. ಮಾವಿನಹೊಳೆ ಶ್ರೀ ಗುರು ಮಹಾರುದ್ರಸ್ವಾಮಿ ಸೇವಾ ಸಮಿತಿಯ 2026ರ ದಿನದರ್ಶಿಕೆಯನ್ನ ಚಿಕ್ಕಮಗಳೂರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಘಟಕದ ಅಧ್ಯಕ್ಷ ಎಚ್ಎಂ ಲೋಕೇಶ್ ಬಿಡುಗಡೆಗೊಳಿಸಿದ್ದಾರೆ. ಸಮಾಜ ಸೇವೆ, ಕೃಷಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರಿಗೆ ಗುರುದೀಕ್ಷೆಯನ್ನ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹುಣಸೆಘಟ್ಟ ಹಾಲಸ್ವಾಮಿ ಮಠದ ಗುರುಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಬೆಳಕಿ ಹಿರೇಮಠದ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಚಿಕ್ಕಮಗಳೂರಿನ ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು, ಬೀರೂರು ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ನಂದಿಪುರ ನಂದೀಶ್ವರ ಶಿವಾಚಾರ್ಯ ಸ್ವಾಮಿಗಳು, ಹಳ್ಳೆ ಮರುಳಸಿದ್ದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಸೇರಿದಂತೆ ಅನೇಕ ಸ್ವಾಮೀಜಿಗಳು ಉಪಸ್ಥಿತರಿದ್ದರು. ಶಿಲಾಮಠದ ಮಹಿಳಾ ಸಮಿತಿಗಳಿಂದ ಮುತ್ತೈದೆಯರಿಗೆ ಗೌರವ ಸಮರ್ಪಣೆ ನಡೆಯಿತು. ತಾವರೆಕೆರೆ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಮಂಗಳವಾರ ಉಮಾಮಹೇಶ್ವರ ಬಾಲಕರ ವೀರಗಾಸೆ ತಂಡ ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ಮೆರವಣಿಗೆ ಜಾತ್ರೆಯ ವಿಶೇಷ ಆಕರ್ಷಣೆಯಾಯಿತು. ಭಕ್ತಿಭಾವ, ಸಂಸ್ಕೃತಿ ಮತ್ತು ಸೇವೆಯ ಸಂಗಮವಾಗಿ ತಾವರೆಕೆರೆ ಉಮಾಮಹೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಜನಮನ ಸೆಳೆದಿತ್ತು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, PrajaPower TV, ದಾವಣಗೆರೆ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗೂಗಲ್ ಪರಬ್ರಹ್ಮಣೇ ನಮಃ. ಇದು ಸ್ವಲ್ಪ ವರ್ಷನ್ ಚೇಂಜ್ ಮಾಡಿದೆ. ಓಲ್ಡ್ ವರ್ಷನ್ ನಿಮಗೆಲ್ಲ ಗೊತ್ತು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈಗ ಅದು ಅಪ್ಡೇಟ್ ಆಗಿದೆ.
ಆಗಿಬಿಟ್ಟು ಗೂಗಲ್ ಬ್ರಹ್ಮ, ಗೂಗಲ್ ವಿಷ್ಣು, ಗೂಗಲ್ ದೇವೋ ಮಹೇಶ್ವರ, ಗೂಗಲ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗೂಗಲ್ ಪರಬ್ರಹ್ಮಣೇ ನಮಃ. ಯಾಕೆಂದ್ರೆ ನಾವು ಈಗ AI ಕಾಲದಲ್ಲಿದ್ದೀವಿ, ಒರಿಜಿನಲ್ ಇಂಟೆಲಿಜೆನ್ಸ್ ಕಾಲದಲ್ಲಿಲ್ಲ ನಾವು ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿದ್ದೀವಿ. OI ಕಾಲಘಟ್ಟ ಅಲ್ಲ ಇದು, ಇದು AI ಕಾಲಘಟ್ಟ. ಒರಿಜಿನಲ್ ಇಂಟೆಲಿಜೆನ್ಸ್ ಕಾಲಘಟ್ಟ ಇತ್ತು, ಆದ್ರೆ ಇವಾಗ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲಘಟ್ಟದಲ್ಲಿದ್ದೀವಿ. ಇವತ್ತು ಗುರುದೇವೋ ಭವ ಅಂತ ಹೇಳೋ ಆಗೋದಿಲ್ಲ, ಗೂಗಲ್ ದೇವೋ ಭವ ಅಂತ ನಾನು ಹೇಳ್ಬೇಕಾಗಿದೆ. ಸೊ ಅಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಮ್ಮ ಮಕ್ಕಳು ತುಂಬಾ ಅಡ್ವಾನ್ಸ್ ಇದ್ದಾರೆ. ಆಗಲೇ ನಮ್ಮ ಡಾಕ್ಟರ್ ಹೇಳ್ತಿದ್ರು, ಎಷ್ಟೇ ವಿದ್ಯೆ ಕಲ್ತ್ರೇನೋ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡಬೇಕು. ವಿದ್ಯೆಗಿಂತಲೂ ಸಂಸ್ಕಾರ ತುಂಬಾ ಮುಖ್ಯ. ವಿದ್ಯೆ ಇನ್ನೊಂದು ರೂಪನೇ ಸಂಸ್ಕಾರ ಅಂತ ಅರ್ಥ ಅದು. ಬಟ್ ನಾವು ವಿದ್ಯೆ ಅಂದ್ರೆ ಬರೀ ಅಕ್ಷರಜ್ಞರಾಗ್ತಾ ಇದ್ದೀವಿ, ಅಕ್ಷರ ಕೃಷಿ ಮಾಡ್ತಾ ಇದ್ದೀವಿ, ಜ್ಞಾನದ ಕೃಷಿ ಮಾಡ್ತಾ ಇದ್ದೀವಿ, ಆದ್ರೆ ಸಂಸ್ಕಾರದ ಕೃಷಿ ನಿಂತು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ವಿದ್ಯೆ ಅಂತಂದ್ರೆ ಅದರಲ್ಲಿ ಸಂಸ್ಕಾರ ಕೂಡ ಇರುತ್ತೆ. ಆದ್ರೆ ನಾವು ಸಂಸ್ಕಾರವನ್ನು ಹೊರಗೆ ತೆಗೆದಿಟ್ಬಿಟ್ಟು ಬರೀ ಅಕ್ಷರಸ್ಥರಾಗ್ತಾ ಇದ್ದೀವಿ. ಆ ಅಕ್ಷರಸ್ಥರಾಗ್ತಾ ಇರೋದ್ರಿಂದ ಅಕ್ಷರಸ್ಥರೇ ಹೆಚ್ಚು ಅಪಾಯಕಾರಿಯಾಗಿ ಪರಿಣಮಿಸಿದ್ದಾರೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಸಾಕ್ಷರಾಹ ವಿಪರೀತಾಶ್ಚೇತ್ ರಾಕ್ಷಸ ಏವ ಕೇವಲಂ ಅಂತ. ಸಾಕ್ಷರರು ವಿಪರೀತರಾದರೆ, ಸಾಕ್ಷರರು ಉಲ್ಟಾ ಹೊಡೆದ್ರೆ ಅವರು ರಾಕ್ಷಸರಾಗ್ತಾರೆ ಅಂತ ಒಂದು ಪ್ರಯೋಗ ಅಂದ್ರೆ ನಿಮಗೆ ಪ್ರಯೋಗಾತ್ಮಕ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮಹೇ ಶ್ರೀ ಗುರುವೇ ನಮಃ ಎಂಬ ಗುರುವಿನ ಮಂತ್ರೋಪದೇಶದೊಂದಿಗೆ ಗುರು ಅಂದ್ರೆ ಏನು ಬಂಧುಗಳೇ? ಗುರು ಅಂದ್ರೆ ಯಾರು? ನಮ್ಮ ಜೀವನದಲ್ಲಿ ಗುರುವಿನ ಪಾತ್ರ ಏನು? ಇವೆಲ್ಲ ಪ್ರಶ್ನೆ ನಮ್ಮ ಜೀವನದಲ್ಲಿ ಸಹಜವಾಗಿ ಹುಟ್ಟುತ್ತೆ. ಯಾರು ನಮ್ಮೊಳಗಿನ ಅಜ್ಞಾನದ ಕತ್ತಲೆಯನ್ನ ತಮ್ಮ ಬೆಳಕಿನ ಎಷ್ಟೋ ಸ್ವರೂಪ.
ಯಾವಾಗಲೂ ಅಷ್ಟೇ, ಈ ತರ ಹಳ್ಳಿಗಳಲ್ಲಿ ಬಂದಾಗ, ಇದು ತಾವರೆಕೆರೆ ಹಳ್ಳಿ ಅಲ್ಲ, ಇನ್ಫ್ಯಾಕ್ಟ್ ಇದು ಹೋಬಳಿ ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಪೊಲೀಸ್ ಸ್ಟೇಷನ್ ನೋಡಿದೆ, ಅದೇ ತರ ಆಸ್ಪತ್ರೆಗಳು ನಾನು ನೋಡಿದೆ ಇಲ್ಲಿ. ಸೊ ನಮ್ಮಲ್ಲಿ ಒಂದು ಕೀಳಿರಿಮೆ ಇದೆ, ನಾವು ಓದ್ಲಿಕ್ಕೆ ಆಗೋದಿಲ್ಲ, ನಮ್ ಕೈಲಿ ಅಷ್ಟು ಸಾಧ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಯಾವಾಗಲೂ ಅಷ್ಟೇನೆ, ಅದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಆಟಿಟ್ಯೂಡ್ ಇಂಪಾರ್ಟೆಂಟ್. ನಾವು ಖಂಡಿತವಾಗ್ಲೂ ನಾವು ಏನ್ ಅಂದ್ಕೊಂಡಿವಿ ಇದನ್ನ ಮಾಡ್ಲಿಕ್ಕೆ ಆಗ್ತದೆ. ನಮಗೆ ಒಂದು ಛಲ ಬೇಕು, ಡಿಟರ್ಮಿನೇಷನ್ ಬೇಕು, ಡೆಡಿಕೇಶನ್ ಬೇಕು. ಯಾವತ್ತು ಕೂಡ ದುಡ್ಡು ಅದು ಖಂಡಿತವಾಗ್ಲೂ ಮತ್ತೆ ತನ್ನಿಷ್ಟಾನೇ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ದುಡ್ಡಿಟ್ಕೊಂಡು ಉಡುಪಿಗೆ ಹೋದನಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಉಡುಪಿಗೆ ಹೋಗುವಾಗ ನಾನು ನನ್ನ ಹೆಂಡತಿ ಒಂದು ಸೂಟ್ಕೇಸ್ ತಗೊಂಡಷ್ಟೇ ಹೋಗಿದ್ ನಾವು. ಅದ್ಬಿಟ್ಟು ಮತ್ತೆ ಬೇರೆ ಏನೂ ತಗೊಂಡು ಹೋಗಿರ್ಲಿಲ್ಲ. ಸೊ ಅಂದ್ರೆ ನಮ್ಮ ಏನು ಒಂದು ಛಲ ಇದೆ, ನಮ್ಮ ಹಠ ಇದೆ ಅಂದ್ರೆ ನಾವು ಉತ್ತಮವಾದ ಕೆಲಸವನ್ನು ಮಾಡ್ಕೊಂಡೋದ್ರೆ, ನಮ್ಮ ಕಾರ್ಯವನ್ನು ತೊಡ್ಕೊಂಡ್ರೆ, ಸಮಾಜ ಮುಖ್ಯವಾಗಿ ಸ್ವಲ್ಪ ಬಳ್ಕೊಂಡೋದ್ರೆ ಖಂಡಿತವಾಗ್ಲೂ ನಾವು ಸಾಧಿಸ್ಬೋದು ಅಂತ ಹೇಳ್ಸಿದ್ದೇನೆ. ಸೊ ಹಾಗಾಗಿ ಆ ಸಾಧಕರಿಗೆ ಇವ್ರು ಏನು ನಮ್ಮ ಮಠದವರು.